ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, RTI ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ನಾನು ಇವತ್ತಿನ ದಿನ ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಸ್ವಾಮಿ ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀನಿ. ಇಲ್ಲಿ 11ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇದೆ ಹಾಗೂ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಯಾವ ರೀತಿ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಿದ್ದಾರೆ ಹಾಗೂ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಹಾಗೂ ಭಕ್ತಾದಿಗಳಿಂದ ಹಾಗೂ ಪುರೋಹಿತರುಗಳಿಂದ ಈ ಒಂದು ಮನದಾಳದ ಮಾತು ಹಾಗೂ ವಿಶೇಷತೆಯ ಬಗ್ಗೆ ಇಲ್ಲಿ ಕೇಳೋಣ, ನೋಡೋಣ ಬನ್ನಿ.
ಸ್ವಾಮಿ ಬಂದಾರೋ ಮನೆಗೆ, ಶನಿ ರಾಜ ಬಂದಾರೋ ಮನೆಗೆ.
ಓಂ ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶ್ರೀ ಶನಿಶ್ಚರಾಯ ನಮಃ. ಈ ದಿನ ಶ್ರೀ ಶನೇಶ್ವರ ಸ್ವಾಮಿಯ ಜನ್ಮದಿನೋತ್ಸವ, ಅಂದರೆ ಶನೇಶ್ವರ ಜಯಂತಿ ಅಂತ ಹೇಳ್ಬಿಟ್ಟು ಈಕೆ ಈ ದೇವಸ್ಥಾನ ಮತ್ತು ಕಟ್ಟಡ ನಿರ್ಮಾಣ, ದೇವಾಲಯ ಪ್ರತಿಷ್ಠಾಪನೆ ಮಾಡು 11 ವರ್ಷ ಆಯಿತು. 11 ವರ್ಷನೇ ವಾರ್ಷಿಕೋತ್ಸವ ಅಂಗವಾಗಿ ಈ ದಿನ ಶನೇಶ್ವರ ಜಯಂತಿ. ಶನೇಶ್ವರ ಸ್ವಾಮಿ ಹುಟ್ಟಿದ್ದು ವೈಶಾಖ ಮಾಸ ಶುಕ್ಲ ಪಕ್ಷದ ರೋಹಿಣಿ ನಕ್ಷತ್ರದ ದಿನ ಬುಧವಾರ ರಾತ್ರಿ 12 ಗಂಟೆಗೆ ಸರಿಯಾಗಿ ಶನೇಶ್ವರ ಸ್ವಾಮಿಯ ಜನನ ಗ್ರಂಥ ಆಧಾರ ಇದೆ. ಅದರ ಪ್ರಕಾರವಾಗಿ ಈ ದಿನನೂ ಸಹ 6/6/2024ನೇ ಗುರುವಾರ, ಅಂದರೆ ನಿನ್ನೆ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ನಮ್ಮ ಬಸವೇಶ್ವರ ಜ್ಯೋತಿಷ್ಯ ಅಂತ ಹೇಳ್ಬಿಟ್ಟು ನಾವು ಜ್ಯೋತಿಷ್ಯ ಮತ್ತು ವಾಸ್ತು ಪಂಡಿತರು. ಯಾರಿಗೆ ಗ್ರಹದೋಷ ಇದೆ, ಗ್ರಹದೋಷ ಅಂದರೆ ಪ್ರತಿಯೊಬ್ಬ ಮಾನವನಿಗೂ ಸಹ ಗ್ರಹ ಪೀಡಿತನಾಗಿ ಅವನ ಒಂದು ಪೂರ್ವಾರ್ಜಿತ ಕರ್ಮಗಳ ಫಲದಿಂದ ಒದ್ದಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗೂ ಸಹ ಗ್ರಹದೋಷ ಇರುತ್ತೆ. ಅದಕ್ಕೆ ಶನಿ ಶಾಂತಿ, ಕುಜ ಶಾಂತಿ, ರಾಹು ಶಾಂತಿ, ಕೇತು ಶಾಂತಿ ಹಾಗೂ ಮಹಾಮೃತ್ಯುಂಜಯ ಹೋಮಾದಿಗಳನ್ನು ನಿನ್ನೆ ನಾವು ಈ ಕ್ಷೇತ್ರದಲ್ಲಿ ನಡೆಸ್ಕೊಟ್ವಿ. ಈ ಕ್ಷೇತ್ರ 2012ನೇ ಇಸ್ವಿನಲ್ಲಿ ನಾವು ಪ್ರಾರಂಭ ಮಾಡಿದ್ದು.
ಅಲ್ಲಿನಿಂದ ಇದುವರೆಗೂ ಸಹ ವಾರ್ಷಿಕೋತ್ಸವ ಜಯಂತಿಗಳು ಸಹ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಏನೋ ಒಂದು ವೈದಿಕ ಪದ್ಧತಿ ವೀರಶೈವಾಗಮ ರೀತಿಯಾಗಿ ನಾವು ಮತ್ತು ನಮ್ಮ ಶಿಷ್ಯರುಗಳು, ನಮ್ಮ ಪುರೋಹಿತ ವೃಂದದವರು ಬಹಳ ಒಂದು ಅರ್ಥಗರ್ಭಿತವಾಗಿ ಮತ್ತು ವೈದಿಕ ಪದ್ಧತಿಯಾಗಿ ವೀರಶೈವ ಆಗಮ ರೀತಿಯಾಗಿ ನಾವು ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಬಂದು ನಾವು ಈಗ ನಿಂತು ಮಾತಾಡ್ತಕ್ಕಂಥ ಜಾಗ ಪಶ್ಚಿಮಾಭಿಮುಖ ಶನೇಶ್ವರ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಗ್ರಹಮಂಡಲದಲ್ಲಿ ಶನೇಶ್ವರ ಸ್ವಾಮಿಯು ಪಶ್ಚಿಮಾಭಿಮುಖದಲ್ಲಿದ್ದಾನೆ. ಪಶ್ಚಿಮಾಭಿಮುಖದಲ್ಲಿ ಇದ್ದು ಭಕ್ತರುಗಳಿಗೆ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಈ ಒಂದು ಶನೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಯೊಬ್ಬ ಮಾನವನು ಸಹ ಯಾರಿಗೆ ಶನಿದೋಷ ಇದೆ ಅವರು ಎಳ್ಳೆಣ್ಣೆ ತಗೊಂಬಂದು ಅವರೇ ಮಂತ್ರ ಬರ್ದಿದ್ವಿ ನೋಡಿ ಅಲ್ಲಿ, ನೀಲಾಂಜನ ಸಮಾಭಾಸಂ ರವಿಪತ್ರ ಮಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶ್ರೀ ಶನೇಶ್ವರಾಯ ನಮಃ ಅಂತ ಹೇಳ್ಬಿಟ್ಟು ಶನೇಶ್ವರ ಸ್ವಾಮಿಯ ಮಂತ್ರವನ್ನು ಅವರೇ ಹೇಳ್ಕೊಂಡು ಅವರೇ ಅಭಿಷೇಕ ಮಾಡಿ, ಅಭಿಷೇಕ ಮಾಡಿರ್ತಕ್ಕಂಥ ಒಂದು ಎಣ್ಣೆ ಸ್ವಲ್ಪ ತಗೊಂಡೋಗಿ ಪ್ರತಿ ಶನಿವಾರ ತಲೆಗೆ ಹಚ್ಕೊಂಡು ಸ್ನಾನ ಮಾಡಿ ಬಚ್ಚಲ ಮನೆಯಲ್ಲೇ ಆ ಅಪ್ಪನ್ನ ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ನಮ್ಮ ಗ್ರಂಥ ಆಧಾರ ಪ್ರಕಾರವಾಗಿ ವಾಸ್ತುನಲ್ಲಿ ಬಂದು ಸ್ನಾನದ ಮನೆಯಲ್ಲಿ ಶನೇಶ್ವರ ಸ್ವಾಮಿ ಇರ್ತಕ್ಕಂಥದ್ದು. ನೈಋತ್ಯ ಭಾಗದಲ್ಲಿ ರಾಹು ಇರ್ತಾನೆ, ಅಡಿಗೆ ಮನೆಯಲ್ಲಿ ಚಂದ್ರ ಇರ್ತಾನೆ, ಈಶಾನ್ಯದಲ್ಲಿ ಬುಧಗ್ರಹ ಇರ್ತಾರೆ, ಮತ್ತೆ ಸಿಂಹದ್ವಾರದಲ್ಲಿ ನರಸಿಂಹಸ್ವಾಮಿ ಮತ್ತು ಗೃಹಲಕ್ಷ್ಮಿ ಇರ್ತಾಳೆ. ಈ ರೀತಿ ವಾಸ್ತುನಲ್ಲೂ ಸಹ ಶನೇಶ್ವರ ಸ್ವಾಮಿ ಸ್ನಾನ ಮನೆ ಇರ್ತಾನೆ. ನಾವು ಏನೇ ಕರ್ಮ ಮಾಡಿದ್ರು ಸಹ ಈ ಸ್ವಾಮಿ ಕರ್ಮ ಫಲದಾತ ಇರ್ತಕ್ಕಂಥ ಸ್ವಾಮಿಯು ಪ್ರತಿಯೊಬ್ಬ ಮಾನವನ ಕರ್ಮಗಳನ್ನ ಕಳಿತಕ್ಕಂಥ ಏಕೈಕ ಭಗವಂತ ಅಂದ್ರೆ ಕರ್ಮ ಫಲದಾತ ಶ್ರೀ ಶನೇಶ್ವರ ಸ್ವಾಮಿ. ಆದ ಕಾರಣಾಂತರದಿಂದ ಪ್ರತಿಯೊಬ್ಬ ಮಾನವನು ಸಹ ನಾವಿಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿ ಅವರು ಸ್ನಾನ ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಆ ಯಪ್ಪನ್ನು ಬೇಡಿದ್ರೆ ಕೇವಲ 3 ವಾರಗಳಲ್ಲಿ ಅವರಿಗೆ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟು ಅವರ ಕಷ್ಟಗಳ ಪರಿಹಾರ ಮಾಡ್ತಾನೆ. ಈ ರೀತಿಯಾಗಿ ಇಲ್ಲಿ ಪಶ್ಚಿಮಾಭಿಮುಖ ಶನೇಶ್ವರ ಅಂತ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮತ್ತೆ ದೇವಸ್ಥಾನದಲ್ಲಿ ಯಾರು ಭಕ್ತರು ಬಂದು ಆ ಭಗವಂತನ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತಾರೆ, ಅವರಿಗೆ ಅವರ ಅಭಿಷ್ಟಗಳನ್ನು ಅವರ ಕಷ್ಟಗಳ ಪರಿಹಾರ ಮಾಡ್ತಕ್ಕಂಥ ಒಂದು ಫಲ ನೀಡ್ತಕ್ಕಂಥ ಈ ಒಂದು ಕ್ಷೇತ್ರ. ಈ ಕ್ಷೇತ್ರದ ಮಹಿಮೆಯನ್ನ ನಾವು ವರ್ಣನೆ ಮಾಡೋದಕ್ಕೆ ಆಗೋದಿಲ್ಲ. ಭಕ್ತರುಗಳು ಕೇಳ್ಕೊಂಡು ಭಕ್ತರುಗಳು ಏನು ಫಲ ಕೊಡ್ತಾನೆ, ನಾವು ಯಾವ್ದು ಅಡ್ವರ್ಟೈಸ್ ಇಲ್ಲ, ಯಾವ್ದಿರ್ತಕ್ಕಂಥ ನಮ್ಮ ಜ್ಯೋತಿಷದಲ್ಲೂ ಸಹ ಉಚಿತವಾಗಿ ಜ್ಯೋತಿಷ್ಯ ಮತ್ತು ವಾಸ್ತುನ ನಾವು ಜನಗಳಿಗೆ ನೀಡ್ತಾ ಇದ್ದೀವಿ, ನೀಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗೂ ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಎಲ್ಲ ಭಕ್ತಾದಿಗಳಿಗೆ ನಾವು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಶನಿವಾರ ಮತ್ತು ಮಂಗಳವಾರ ಭಕ್ತಾದಿಗಳಿಗೆ ನಾವು ಇಲ್ಲಿ ಉಚಿತವಾಗಿ ಜ್ಯೋತಿಷ್ಯ ಮತ್ತು ವಾಸ್ತುವನ್ನು ನಾವು ನೀಡ್ತಾ ಇದ್ದೀವಿ. ಯಾವುದೇ ಇರ್ತಕ್ಕಂಥ ಹಣದ ಬೇಡಿಕೆ ಇಲ್ಲ, ಯಾವುದೇ ಇರ್ತಕ್ಕಂಥ ಫೀಸ್ ಮಾಡಿಲ್ಲ. ಉಚಿತವಾಗಿ ನಾವು ಬರ್ತಕ್ಕಂಥ ಭಕ್ತರಿಗೆ ಜ್ಯೋತಿಷ್ಯ ಮಾಡಿ ಅವರಿಗೆ ಕತ್ಲೆಯಿಂದ ಬೆಳಕಿನ ಕಡೆ ಕರ್ಕೊಂಡೋಗಿ ಆ ಭಗವಂತನ ಸನ್ನಿಧಾನ ಬಿಟ್ಟು ಭಕ್ತಿ ಅನ್ನೋದು ಹೆಚ್ಚಿಸಿ ಈ ಒಂದು ಕ್ಷೇತ್ರನ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ನನ್ನ ಹೆಸರು ಆರ್ ಸದಾಶಿವಯ್ಯ, ಡಾಕ್ಟರ್ ಆರ್ ಸದಾಶಿವ ಅಂತ ಅಂದ್ಬಿಟ್ಟು ಬಿರುದು ಕೊಟ್ಟಿದ್ದಾರೆ. ಜ್ಯೋತಿಷ್ಯ ಮತ್ತು ವಾಸ್ತು ತಜ್ಞರು. ಇದೇ ಮಂಚನಹಳ್ಳಿ, ಆನೇಕಲ್ ತಾಲೂಕು, ಅತ್ತಿಬೆಲೆ ಹೋಬಳಿ, ಮಂಚನಹಳ್ಳಿಯಲ್ಲಿ ಅತ್ತಿಬೆಲೆ ಮತ್ತು ಮಂಚನಹಳ್ಳಿ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಒಂದು ಕ್ಷೇತ್ರ. ಈ ಕ್ಷೇತ್ರದ ಮಹಿಮೆಯನ್ನು ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಬರ್ತಕ್ಕಂಥ ಭಕ್ತಾದಿಗಳು ಕೇಳಿದ್ರೆ ಎಲ್ರಿಗೂ ಗೊತ್ತಾಗುತ್ತೆ. ಇಷ್ಟು ಹೇಳಿ ಈ ಒಂದು ಸುಸಂದರ್ಭದಲ್ಲಿ ನಮ್ಮ ವೈದಿಕ ಪದ್ಧತಿ ರೀತಿಯಾಗಿ ಪುರೋಹಿತವಾಗ ನಮ್ಮ ಶಿಷ್ಯರ ಒಂದು ಸಮೂಹದಲ್ಲಿ ಈ ಒಂದೆರಡು ಮಾತನ್ನ ನಾವು ಇದು ಮಾಡ್ತಿದ್ದೀವಿ.
ಈ ಒಂದು ಕಾರ್ಯಕ್ರಮ ಬಿಟ್ಟು ಬೇರೆ ಯಾವ ಕಾರ್ಯಕ್ರಮನ ನೀವು ಪ್ರತಿ ವಾರ, ತಿಂಗಳು, ವಿಶೇಷಗಳ ಏನೇನಿರುತ್ತೆ ಬೇರೆ?
ನೋಡಿ, ಯಾವ ಭಕ್ತರಿಗೆ ಜ್ಯೋತಿಷ್ಯದಲ್ಲಿ ನಾವು ಜ್ಯೋತಿಷ್ಯದಲ್ಲಿ 89, 90, 91ನೇ ಇಸ್ವಿನಲ್ಲಿ ಡಿಗ್ರಿ ಮಾಡಿದ್ದೀವಿ. ಆ ಜ್ಯೋತಿಷ್ಯದಲ್ಲಿ ನಾವು ಡಿಗ್ರಿ ಮಾಡೋದಕ್ಕೆ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಮಾನವನು ಯಾರು ಕಷ್ಟದಲ್ಲಿರ್ತಾನೆ ಅವನಿಗೆ ಗ್ರಹದೋಷ ಆಗಿರ್ಲಿ, ಗೃಹದೋಷ ಆಗಿರ್ಲಿ, ನಾವು ಪರಿಶೀಲನೆ ಮಾಡಿ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಮಾಡ್ತೀವಿ. ಕುಜ ದೋಷ ಆಗ್ಲಿ, ರಾಹು ದೋಷ ಆಗ್ಲಿ, ಶನಿ ದೋಷ ಆಗ್ಲಿ, ಮಹಾಮೃತ್ಯುಂಜಯ ದೋಷವನ್ನ ನಿವಾರಣೆ ಮಾಡ್ತೀವಿ. ಇಲ್ಲಿ ಯಾಗಶಾಲೆ ಇಟ್ಟಿದ್ದೀವಿ. ಬರ್ತಕ್ಕಂಥ ಜನಗಳಿಗೆ ಯಾವುದೇ ಇರ್ತಕ್ಕಂಥ ದೋಷಗಳಿದ್ರೆ ಇಲ್ಲಿ ಪರಿಹಾರ ಮಾಡ್ಕೊಡ್ತೀವಿ ನಾವು. ಮತ್ತು ಉಚಿತವಾಗಿ ಜ್ಯೋತಿಷ್ಯ ಮತ್ತು ವಾಸ್ತುನ ಅವ್ರಿಗೆ ನೀಡಿ ಅವರ ಕಷ್ಟಗಳ ಪರಿಹಾರ ಮಾಡೋದಕ್ಕೆ ಒಂದು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಏನು 30 ವರ್ಷದಿಂದ ಮಾಡ್ಕೊಂಡ್ ಬಂದಿರತಕ್ಕಂಥ ಈ ಅನುಭವನ ನಮ್ಮ ಮಗ ಇರ್ತಕ್ಕಂಥ ವರುಣ್ ಆರಾಧ್ಯವರು ಅವರು ಸಹ ಜ್ಯೋತಿಷ್ಯ ಈಗ ಸ್ಟಡಿ ಮಾಡ್ತಿದ್ದಾರೆ. ಎರಡನೇ ವರ್ಷ ಓದ್ತಿದ್ದಾರೆ. ನಾಲ್ಕನೇ ವರ್ಷ ಆದ್ಮೇಲೆ ಅವರು ಜ್ಯೋತಿಷ್ಯ ಪಂಡಿತರಾಗ್ತಾರೆ. ಅದರಿಂದ ಅವ್ರನ್ನೂ ಸಹ ಇದೇ ಮಾರ್ಗಕ್ಕೆ ಕರ್ಕೊಂಡೋಗಿ ನಾವು ಮುಂದುವರ್ಸದೆ ಮಾಡ್ತಿದ್ವಿ. ಯಾರೊಬ್ಬ ಭಕ್ತರು ಬಂದ್ರೂ ಅವ್ರಿಗೆ ಸೂಕ್ತವಾದ ಸಲಹೆ ಕೊಟ್ಟು ಎಲ್ಲಾ ದೋಷಗಳನ್ನ ಪರಿಹಾರ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಡ್ತಿದ್ವಿ ನಾವು.
ನಂದಾದೀಪ ಅಂತ.
ನೀವು ಇಲ್ಲಿ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಸುಮಾರು ಒಂದು 20 ವರ್ಷದಿಂದ ಬರ್ತಾ ಇದ್ದೀವಿ.
ಏನಾನ ಒಳ್ಳೇದಾಗಿದೆಯಾ ನಿಮ್ಗೆ?
ತುಂಬಾ ಒಳ್ಳೇದಾಗಿದೆ.
ಓಕೆ.
ಚಿಕ್ಕ ಮಗನಿಗೆ ಸ್ವಲ್ಪ ತುಂಬಾ ಹುಷಾರಿರ್ಲಿಲ್ಲ. ಅವನೊಬ್ಬ ಕಾಳಸರ್ಪ ದೋಷದಲ್ಲಿ ಹುಟ್ಟಿದ್ದ.
ಓಕೆ.
ಹಾಗಾಗಿ ಯಾವಾಗ್ಲೂ ನರಳ್ತಾ ಇದ್ದ. ಅದನ್ನ ಒಂದ್ಸಲ ಮನೆಗೆ ಬಂದು ನೋಡಿ ಸ್ವಾಮಿಗಳು ಅದಕ್ಕೆ ಏನೇನ್ ಬೇಕೋ ಎಲ್ಲ ಪರಿಹಾರ ಕೊಟ್ರು. ಹಾಗಾಗಿ ನಾಗಲಿಂಗೇಶ್ವರ ಅಂತ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ವಿ. ಸುಮಾರು ದುಡ್ಡುಗಳು ತುಂಬಾ ಖರ್ಚು ಮಾಡ್ತಾ ಇದ್ವಿ ನಾರಾಯಣ ಹೃದಯಾಲಯಕ್ಕೆ ಅಡ್ಮಿಟ್ ಮಾಡಿ. ಅದಾದ್ಮೇಲೆ ನಾಗಲಿಂಗೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಇವಾಗ ಯಾವ ಖರ್ಚು ಇಲ್ಲ. ಮಗು ಮನೆಯಲ್ಲಿ ಓಡಾಡ್ಕೊಂಡಿದ್ದಾನೆ. ಇವಾಗ 24 ವರ್ಷ, ಆರೋಗ್ಯವಾಗಿ, ಆರೋಗ್ಯ ಚೆನ್ನಾಗಿದೆ. ಹಾಗಾಗಿ ಭಗವಂತನ ಶನೇಶ್ವರನ ನಾವು ಯಾವಾಗಲೂ ವಾರಕ್ಕೊಂದ್ ದಿವಸ, 15 ದಿನಕ್ಕೊಂದ್ ದಿವಸ ಬಂದು ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ತುಂಬಾ ಅನುಕೂಲ ಅಂತೂ ತುಂಬಾ ಆಗಿದೆ.
ತುಂಬಾ ಆಗಿದೆ. ಮತ್ತೆ ಮಾಮೂಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಭಕ್ತಾದಿಗಳಿಗೆ ಎಲ್ಲರೂ ಬನ್ರಿ, ದೇವ್ರ ಕೃಪೆಗೆ ಪಾತ್ರರಾಗಿ. ಮತ್ತೆ ಇವಾಗ ನಮ್ಗೆ ಯಾವ ರಾಶಿ ಯಾವಾಗ ಬರುತ್ತೆ ಏನು ಅಂತ ಗೊತ್ತಿರೋದಿಲ್ಲ. ಮನೆಯಲ್ಲಿ ನರಳೋದ್ರ ಬದಲು ಇಲ್ಲಿ ಬಂದು ಕೇಳ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೊಬೋದು. ಅವ್ರು ಯಾವುದು ಏನು ಹೇಳಲ್ಲ, ಎಲ್ಲ ನಮ್ಗೆ ಹೇಳ್ತಾರೆ, ಈ ದೇವಸ್ಥಾನಕ್ಕೆ ಹೋಗಿ ಹಿಂಗ್ ಪೂಜೆ ಮಾಡಿ. ಯಾಕಂದ್ರೆ ನಮ್ಮ ಕರ್ಮ ನಾವೇ ಕಳಿಬೇಕು. ಬಂದಿರೋದೇ ಕರ್ಮಯೋಗ ಅಂತ ಹೇಳ್ತೀವಿ. ಭಗವದ್ಗೀತೆಯಲ್ಲಿ ಭಗವಂತ ಕೃಷ್ಣ ಪರಮಾತ್ಮ ಹೇಳ್ದಂಗೆ ಇದೆಲ್ಲ ಕರ್ಮನೇ ಆಯ್ತಾ. ನಾವ್ ಹಿಂದಿನ ಜನ್ಮದಲ್ಲಿ ಒತ್ಕೊಂಡ್ ಬಂದ್ಬಿಟ್ಟಿದ್ವಿ, ಏಳೇಳು ಜನ್ಮ 128 ಜನ್ಮದಿಂದ ಬಂದಿರೋಂತ ಇದು ಕರ್ಮ ಈಗ ಕಳ್ಕೊಂಡು ಹೋಗೋಕೆ ಬಂದಿದ್ದೀವಿ. ಈ ದೇಹ ಇದೆ, ಇದ್ರೊಳಗಡೆ ಆತ್ಮ ಧರಿಸ್ಕೊಂಡ್ ಬಂದಿದೆ. ಆ ದೇಹ ಮತ್ತು ಮತ್ತೆ ಮನಸ್ಸು ಎರಡು ಕರ್ಮ ಕಳ್ಕೊಂಡು ಹೋಗ್ಬೇಕಲ್ವ, ಹಂಗಾಗಿ ಕರ್ಮಯೋಗ ಅಂತ ಕರಿತೀವಿ. ಆ ಕರ್ಮನ ಕಳ್ಕೊಳ್ಬೇಕು ಅಂದ್ರೆ ಸಾಕ್ಷಾತ್ ಶನೇಶ್ವರನೇ ಕಾರಣ. ಹಾಗಾಗಿ ಈ ಸನ್ನಿಧಾನಕ್ಕೆ ಬಂದು ಪ್ರತಿಯೊಬ್ರು ಕಷ್ಟ ಸುಖಗಳನ್ನೆಲ್ಲ ಹೇಳ್ಕೊಂಡು ಅವ್ರ ಹತ್ರ ಅದಕ್ಕೆ ಏನು ಬೇಕೋ ದೋಷ ಪರಿಹಾರ ಮಾಡ್ಕೊಂಡು ಹೋಗಿ ಅಂತ ನಂದೊಂದು ಸಲಹೆ ಕೊಡ್ತೀನಿ. ಇದರಿಂದ ತುಂಬಾ ಅನುಕೂಲ ಆಗಿದೆ, ಚೆನ್ನಾಗಿದೆ, ಪರಿಸರನೂ ಚೆನ್ನಾಗಿದೆ. ದೇವರು ಇಲ್ಲಿ ಅವ್ರ ಮನೆಯಲ್ಲಿ ದಾಸಾನು ದಾಸನಾಗಿದ್ದಾನೆ ಅಂತ ಒಂದು ನಮ್ಮ ನಂಬಿಕೆ ಇದೆ. ಎಲ್ಲೋ ಇರೋದು ಏನೋ ಇರೋದು ಇವ್ರು ಕಣ್ಣು ಮುಚ್ಕೊಂಡು ಹೇಳ್ತಾರೆ ಅಂತಂದ್ರೆ ಅಷ್ಟು ಅದು ಹೇಳ್ಕೊಳ್ಳೋ ಅಂತ ವಿಷಯ ಅಲ್ಲ. ಅಲ್ಲಿ ಏನೋ ಒಂದು ವಿಸ್ಮಯ ಇದೆ. ಆ ವಿಸ್ಮಯ ಇರೋದಕ್ಕೆ ಜನ ಇಷ್ಟೊಂದು ಅಟ್ರಾಕ್ಷನ್ ಆಗುತ್ತೆ. ನಾವು ನೋಡಿರೋ ಅಂತ ಒಂದು ಸಾಕ್ಷಾತ್ ಭಗವಂತ ಇಲ್ಲಿದ್ದಾನೆ ಅಂತ ಒಂದು ನಾವು ನಂಬಿಕೆಯಿಂದ ನಾವು ಬರ್ತಾ ಇದ್ದೀವಿ.
ಓಕೆ.
ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಿದೆ, ನಮಗೆಲ್ಲ ಒಳ್ಳೇದಾಗಿದೆ. ಆ ಒಂದು ಉದಾಹರಣೆ ಅಂತಂದ್ರೆ ನಾನು ಚಿಕ್ಕ ಮಗನೇ.
ಓಕೆ, ಧನ್ಯವಾದಗಳು ನಮ್ಮ EAGLE Eyes TV ಕಡೆಯಿಂದ ನೀವು ಬಂದು ಮಾತಾಡಿದ್ದಕ್ಕೆ. ಮೇಡಮ್, ತಮ್ಮ ಹೆಸರು?
ರತ್ನಮ್ಮ ಅಂತ. ರತ್ನಮ್ಮ ಅಂತ.
ಮತ್ತೆ ಎಷ್ಟು ವರ್ಷಗಳಿಂದ ಈ ದೇವಾಲಯಕ್ಕೆ ಬರ್ತಾ ಇದ್ದೀರಾ?
ಎಷ್ಟು ವರ್ಷಗಳಿಂದ ಅನ್ನೋದಕ್ಕಿಂತ ಈ ಸ್ವಾಮಿಗಳು ನಮ್ಮ ಹುಟ್ಟದೂರಲ್ಲಿ ಆರೋಹಳ್ಳಿ ಗ್ರಾಮ, ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಬಸವೇಶ್ವರ ಅಂತಂದ್ಬಿಟ್ಟು ಆ ಊರು ಗ್ರಾಮದ ದೇವರನ್ನ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವ್ರ ಬಗ್ಗೆ ನಾವು ಅಷ್ಟೊಂದು ಹೇಳ್ಬೇಕಾಗಂತ ಅವಶ್ಯಕತೆ ಏನಿಲ್ಲ. ಅಷ್ಟೊಂದು ಒಳ್ಳೆ ದಾರಿಗೆ ಹೇಗೆ ಜನರನ್ನ ಕರ್ಕೊಂಡು ಬರೋದು ಅಂತಂದ್ಬಿಟ್ಟು ಮಾರ್ಗದರ್ಶಕರಾಗಿ ನಮಗೆ ಸೂಚನೆಗಳನ್ನ ಕೊಡ್ತಾ ಇರ್ತಾರೆ.
ಓಕೆ, ಮತ್ತೆ ನಿಮಗೆ ಇಲ್ಲಿ ಬಂದಾಗಿಂದ ಒಳ್ಳೇದಾಗಿದ್ಯಾ?
ಒಳ್ಳೇದು ಆಗಿದೆ.
ಖಂಡಿತ ಆಗಿದೆ. ಓಕೆ, ದೇವಾಲಯಕ್ಕೆ
ನಾನು 10-11 ಇಯರ್ಸ್ ಇಂದ ಬರ್ತಾ ಇದ್ದೀನಿ.
10-11 ಇಯರ್ಸ್ ಬರ್ತಾ ಇದ್ದೀರಾ. ಓಕೆ, ಏನು ಒಳ್ಳೇದಾಗಿದೆಯಾ ನಿಮಗೆ?
ತುಂಬಾ ಒಳ್ಳೇದಾಗಿದೆ. ನನ್ನ ಅಂದ್ರೆ ಎಜುಕೇಶನ್ ವೈಸ್ ಇಂದ ಅವಾಗಿಂದ ಬಿಫೋರ್ ಮ್ಯಾರೇಜ್ ಇಂದ ಬರ್ತಾ ಇದ್ದೀನಿ. ಆಫ್ಟರ್ ಮ್ಯಾರೇಜು ಇವಾಗ ಮಕ್ಕಳು ಪ್ರತಿಯೊಂದು ನನ್ನ ಫ್ಯಾಮಿಲಿಲಿ ಏನೇ ಒಂದಾದ್ರೂ ಇಲ್ಲೇ ಬರೋದು ನಾನು.
ಭಕ್ತಾದಿಗಳಿಗೆ ಏನು ಹೇಳಕ್ ಇಷ್ಟ ಬೀಳ್ತೀರಾ?
ಒಳ್ಳೇದಾಗ್ಬೇಕಂದ್ರೆ ಬನ್ನಿ.
ಒಳ್ಳೇದಾಗ್ಬೇಕಾದ್ರೆ ಖಂಡಿತ ಬನ್ನಿ.
ಬರ್ಬೇಕು ಬರ್ಬೇಕು ಅಷ್ಟೇ.
ಓಕೆ.
ಹೌದು.
Okay, thank you madam. Madam, ತಮ್ಮ ಹೆಸರು ಮೇಡಮ್?
ವರಲಕ್ಷ್ಮಿ ಅಂತ ನನ್ನ ಹೆಸರು.
ಇಲ್ಲಿ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ದೇವಾಲಯಕ್ಕೆ?
11 ವರ್ಷ ಆಯ್ತು ಸ್ವಾಮಿಗಳವ್ರ ಪರಿಚಯ ಆಗಿ.
ಓಕೆ.
ದೇವಸ್ಥಾನಕ್ಕೆ ಬಂದಿದ್ದು 11 ವರ್ಷ ಆಯ್ತು. 11 ವರ್ಷದಲ್ಲಿ ಸ್ಟಾರ್ಟಿಂಗ್ ವರ್ಷಕ್ಕೂ ಈ 11ನೇ ವರ್ಷಕ್ಕೂ ತುಂಬಾ ಡಿಫ್ರೆನ್ಸ್ ಆಗಿದೆ.
ಲಾಟ್ ಆಫ್ ಡಿಫರೆನ್ಸ್ ಇದೆ.
ನನ್ನ ಫ್ಯೂಚರ್ ಹಾ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನನ್ನ ಫ್ಯೂಚರ್ ಹೇಳ್ಬೇಕಂದ್ರೆ ನನ್ನ ಗುರುಗಳು, ನನ್ನ ತಂದೆ ತಾಯಿ ನನ್ನ ಗುರುಗಳೇ.
ಓಕೆ.
ಅವರಿಂದ ನಾನು ಇಷ್ಟು ಇಂಪ್ರೂವ್ಮೆಂಟ್ ಆಗಿದ್ದೀನಿ. ನನಗೆ ಮಾರ್ಗದರ್ಶನ ನನ್ನ ಗುರುಗಳು.
ಓಕೆ.
ಮತ್ತು ದೇವಸ್ಥಾನನೂ ಅಷ್ಟೇ, ನಮ್ಮ ಕಷ್ಟ ಸುಖ ಇವತ್ತು ಬಂದು ನನ್ನ ಪ್ರಾಬ್ಲಮ್ಸ್ ಈ ಥರ ಇದೆ ಅಂತ ಅಷ್ಟೇ ಹೇಳ್ಬೋದು. ಮತ್ತು ಅದು 1 ವೀಕ್ ಆಗ್ಬೋದು ಅಥವಾ ಒಂದು 15 ಡೇಸ್ ಆಗ್ಬೋದು, ಮತ್ತು ಆ ಪ್ರಾಬ್ಲಮ್ಸ್ ನಮಗಿರತ್ತೆ, ಆಗಿರುತ್ತೆ, 100% ಆಗಿರುತ್ತೆ.
ಕ್ಲಿಯರ್ ಆಗಿರುತ್ತೆ. ಓಕೆ.
ನಂಬಿಕೆ ಅದೇ ದೈವಶಕ್ತಿ, ಜೊತೆಗೆ ನಮ್ಮ ದೇವ್ರು ಸದಾ ನಮ್ಮ ಜೊತೆಲಿ ಇರ್ತಾರೆ.
ಮತ್ತೆ ನೀವು ಬರೋ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟ ಬೀಳ್ತೀರಾ ಮೇಡಮ್ ನೀವು?
ಪ್ರತಿಯೊಬ್ಬರು ಬನ್ನಿರಿ ಅಂತ ಹೇಳ್ತೀನಿ. ಆ ದೇವ್ರ ಕೃಪೆ ಎಲ್ಲರಿಗೂ ಇರಲಿ ಅಂತ ಹೇಳ್ತೀನಿ. ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆದಂಗೆ ಎಲ್ಲರ ಪ್ರಾಬ್ಲಮ್ಸು ಸಾಲ್ವ್ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಎಲ್ಲರೂ ಸುಭಿಕ್ಷೆಯಿಂದ ಚೆನ್ನಾಗಿರ್ಲಿ ಜನ ಅಂತ ನೀವು ಉದ್ದೇಶ ಇದೆ ನಿಮಗೆ.
ಹೌದು ಹೌದು ಹೌದು. Shani Swamy Jayanthi ಇದೆ ಇವತ್ತು, ಎಲ್ಲರೂ ಬಂದು ಭಾಗವಹಿಸ್ಲಿ, ಭಕ್ತಾದಿಗಳೆಲ್ಲ ಹೆಚ್ಚು ಹೆಚ್ಚು ಜನ ಬರುವಂತಾಗಲಿ ಅಂತ ಕೇಳ್ಕೊತೀನಿ. ಆ ದೇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಓಕೆ, ತಮಗೂ ಕೂಡ ನಮ್ಮ Eagle Eyes TV ಹತ್ರ ಬಂದು ನೀವು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು madam.
Thank you sir.
Sir, ತಮ್ಮ ಹೆಸರು?
ನಮ್ಮ ಹೆಸರು ವರುಣ್ ಅಂತ.
ನೀವಿಲ್ಲಿ ಏನಾಗಿ ಇದು ಮಾಡ್ತಾ ಇದ್ದೀರಾ?
ನಾನೀಗ ಅಸ್ಟ್ರಾಲಜಿದಲ್ಲಿ PhD ಮಾಡ್ತಾಯಿದ್ದೀನಿ. ಡಿಗ್ರಿ ಮುಗಿಸಿದ್ದೀನಿ BBA Krupanidhi ಕಾಲೇಜಲ್ಲಿ.
ಅಸ್ಟ್ರಾಲಿಕಲ್. okay.
ಈಗ ಸುರಾನ ಕಾಲೇಜಲ್ಲಿ ಜ್ಯೋತಿಷ ರತ್ನ ಕಂಪ್ಲೀಟ್ ಮಾಡಿದ್ದೀನಿ. ಈಗ ಜ್ಯೋತಿಷ ವಿಶಾರದ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ 2 ವರ್ಷ ಇದೆ.
ಮತ್ತು ನೀವು ಬೇರೆ ಪ್ರೊಫೆಷನ್ ಯಾವ್ದನ್ನ ತೊಗೊಂಬೋದಾಗಿತ್ತು?
ತಗೋಬೋದಾಗಿತ್ತು, ಬಟ್ ನಾವು ಅಪ್ಪ 30 ವರ್ಷದಿಂದ ಈ ಕೆಲಸ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನಾವು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ನಿಮಗೆ ತೃಪ್ತಿ ತಂದಿದ್ಯಾ?
ತೃಪ್ತಿ ಇದೆ.
ತೃಪ್ತಿ ಇದೆ. ಓಕೆ
ಅಷ್ಟೇ.
ಸರ್, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಆರ್ ಸದಾಶಿವಯ್ಯ ಆರಾಧ್ಯ ಅಂತ ಹೇಳ್ಬಿಟ್ಟು, ಇದೇ ಮಂಚನಹಳ್ಳಿ ಗ್ರಾಮ. ನಾವು ಶ್ರೀ ಬಸವೇಶ್ವರ ಜ್ಯೋತಿಷ್ಯಾಲಯ ಅಂತ ಹೇಳ್ಬಿಟ್ಟು ಈ ಒಂದು ನಮ್ಮ ಜ್ಯೋತಿಷ್ಯ ಇದಕ್ಕೆ ಹೆಸರು ಕೊಟ್ಟಿದ್ವಿ. ಜ್ಯೋತಿಷ್ಯ ಮತ್ತು ವಾಸ್ತು ಪಂಡಿತರು. ನಾವು ಸುಮಾರು ಒಂದು 25-30 ವರ್ಷದಲ್ಲಿ ನಾವು ಜ್ಯೋತಿಷ್ಯ ಮತ್ತು ವಾಸ್ತು ಡಿಗ್ರಿ ಮುಗಿಸ್ಕೊಂಡಿದ್ದೀವಿ. ಡಿಗ್ರಿ ಮುಗಿಸ್ಕೊಂಡು ಈ ಒಂದು ಇದಕ್ಕೆ ಕರ್ತವ್ಯಕ್ಕೆ ಬಂದಿದ್ದೀವಿ.
ಎಷ್ಟು ವರ್ಷ ಡಿಗ್ರಿ ಇದು ಮಾಡಿದ್ದೀರಾ?
ಸರ್, 3 ವರ್ಷ ಅದು, 3 ವರ್ಷ ಅದು.
3 ವರ್ಷ. ಯಾವ ಒಂದು ನಿಮಗೆ ಸರ್ಟಿಫಿಕೇಟ್ಗಳು ಬಂದಿದೆ?
ನಮಗೆ ಜ್ಯೋತಿಷ್ಯ ಮತ್ತು ವಾಸ್ತು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ವೀರಶೈವ ಆಗಮದ ಪುರೋಹಿತರು ಸಹ ನಾವು ದೇವಸ್ಥಾನ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಮತ್ತು ಮನೆಗಳಿಗೆ ಆಯಾ ವಾಸ್ತು ಮಾಡ್ಕೊಂಡು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು 4-5 ಸಾವಿರ ಮನೆಗಳು ಸಹ ನಾವು ನಿರ್ಮಾಣ ಮಾಡಿಸ್ಕೊಟ್ಟಿದ್ದೀವಿ. ನಮ್ಮ ಒಂದು ಇದುವರೆಗೂ ಬಂದಿರತಕ್ಕಂಥ ದಾರಿನಲ್ಲಿ ಎಲ್ಲ ಪ್ರತಿಯೊಂದು ಗ್ರಾಮಗಳಲ್ಲೂ ನಮ್ಮನ್ನೇ ಬೇಡಿಕೆ ಇಡ್ತಿದ್ದಾರೆ. ಯಾಕಂದ್ರೆ ನಾವು ಆದಷ್ಟು ಬಹಳ ಸರಳವಾಗಿ ಮತ್ತು ಉಚಿತವಾಗಿ ಮಾಡ್ತಕ್ಕಂಥದ್ದೇ ನಮ್ಮ ಒಂದು ಗುರಿ. ಯಾಕಂದ್ರೆ ನಾವು ಹಣ ಸಂಪಾದನೆ ಮಾಡೋದಕ್ಕೆ ಆ ದಾರಿನಲ್ಲಿ ಹೋಗ್ಲಿಲ್ಲ. ನಮ್ಮದೇ ಸ್ವಂತ ಈ ಕ್ಷೇತ್ರ, ನಮ್ಮದೇ ಇಲ್ಲಿ ಒಂದು ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನವಗ್ರಹಗಳ ಒಂದು ಕೃಪಾ ಕಟಾಕ್ಷದಿಂದ ಈ ಒಂದು ಜ್ಯೋತಿಷ್ಯ ಮತ್ತು ವಾಸ್ತುವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. 1989, 90, 91ರಲ್ಲಿ ನಾನು ಬೆಂಗಳೂರು ಅಸ್ಟ್ರಾಲಜಿ ಅಸೋಸಿಯೇಷನ್ನಲ್ಲಿ ಮೆಂಬರ್ ಆಗಿ ಅಲ್ಲಿ ನಾನು ಡಿಗ್ರಿ ಮುಗಿಸ್ಕೊಂಡೆ. ಅದನ್ನೇ ನಾನೀಗ ನನ್ನ ವೃತ್ತಿಯಾಗಿ ಸಹ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಶನಿವಾರ ಮತ್ತು ಭಾನುವಾರಗಳು ಕನ್ಸಲ್ಟಿಂಗ್ ಡೇ ಅಂತ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಮಂಗಳವಾರ ಮತ್ತು ಶನಿವಾರ ಯಾವುದೇ ಶುಭ ಕಾರ್ಯಗಳು ಇರೋದಿಲ್ಲ ನಮ್ಮ ಹಿಂದೂಯಿಸಮ್ನಲ್ಲಿ. ಆದ ಕಾರಣ ಅವ್ರಿಗೂ ಸಹ ಒಂದು ಫ್ರೀ ಸಿಗುತ್ತೆ. ನಾವು ಸಹ ಅವ್ರಿಗೆ ಒಂದು ಗೈಡ್ ಮಾಡೋದಕ್ಕೆ ಮತ್ತೆ ಮಾರ್ಗದರ್ಶನ ಕೊಡೋದಕ್ಕೆ ಒಂದು ದಾರಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಂಗಳವಾರ ಶನಿವಾರ ಮಾತ್ರ ಇಟ್ಕೊಂಡಿದ್ವಿ. ಮೊದಲು 2012ರಲ್ಲಿ ಈ ಕ್ಷೇತ್ರದಲ್ಲಿ ಶನೇಶ್ವರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದು. ಅದಕ್ಕೆ ಮೊದಲು ಮನೆಯಲ್ಲಿ ಆಫೀಸ್ ಇಟ್ಕೊಂಡು ವಾರಕ್ಕೊಂದ್ಸರ್ತಿ ಮಂಗಳವಾರ ಮಾತ್ರ ನಾನು ಜ್ಯೋತಿಷ್ಯ ವಾಸ್ತು ಸಲಹೆ ಕೊಡ್ತಾ ಇದ್ದೆ. ಈಗ ಇಲ್ಲಿ ಬಂದ್ಮೇಲೆ ಈ ಒಂದು ಕ್ಷೇತ್ರದಲ್ಲಿ ಶನಿವಾರ ದಿವಸ ಆ ಭಗವಾನ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ದಿನ ಆಗಿರೋ ಕಾರಣಾಂತರದಿಂದ ಶನಿವಾರ ಮತ್ತು ಮಂಗಳವಾರ 2 ದಿವಸನೂ ಸಹ ನಾವಿಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಿಮಗೆ ಇನ್ನಷ್ಟು ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಭಕ್ತಾದಿಗಳಿಗೆ ಇನ್ನೂ ಹೆಚ್ಚು ಸಹಕಾರ ಕೊಟ್ಟು ಸಂತೋಷ ಕೊಟ್ಟು ಅವರು ಕೂಡ ತೃಪ್ತಿ ಮಾಡಿ.
ಪಾದರತಿ ಬೆಳಗಿ ಸ್ವಾಮಿಗೆ ಎಳ್ಳು ಬತ್ತಿಯ ಉರಿಸಿ. ಹೆಜ್ಜೆ ಹೆಜ್ಜೆಗೆ ಬತ್ತಿ ಹಚ್ಚಿಯುನಿ ಬಾರಯ್ಯ, ಹೆಜ್ಜೆ ಹೆಜ್ಜೆಗೆ ಬತ್ತಿ ಹಚ್ಚಿಯುನಿ ಬಾರಯ್ಯ, ಕಳಸಕ್ಕೆ ಮುಡಿಸಿಯುನಿ ತುಳಸಿಯ, ಬಾರಯ್ಯ ನನ್ನ ಮನೆಗೆ ಶನಿರಾಜ ನಗುಮುಖದಿ ಹರಸಯ್ಯ. ಎಂಟೆಂಟು ದಿನಕ್ಕೆಲ್ಲ ಶನಿವಾರ ವ್ರತ ಮಾಡಿ, ಎಂಟೆಂಟು ದಿನಕ್ಕೆಲ್ಲ ಶನಿವಾರ ವ್ರತ ಮಾಡಿ, ಶನಿದೇವ ಕಾಪಾಡು ಎಂದೆಂದು ಹರಕೆಯ ಮಾಡಿ ಬರುವೆ, ನನ್ನ ಕಷ್ಟಗಳ ಕಳೆಯಬಾರದೆ. ಸ್ವಾಮಿ ಬಂದಾರೋ ಮನೆಗೆ, ಶನಿರಾಜ ಬಂದಾರೋ ಮನೆಗೆ, ಪಾಪಗಳ ಕಳೆವಂತ ಶ್ರೀ ಶನಿದೇವರ ಪೂಜೆ ಮಾಡೋಣ ಬನ್ನಿರಿ, ನೀವೆಲ್ಲ ತಾರೆ ಮರದೈನ ನೋಡಿರಿ.
ಹಾ, ಅಲ್ಲಿ ಸ್ವಲ್ಪ ಅಲ್ಲಿ ಲೈಟು ಹಾಕಿರ್ಲಿಲ್ಲ, ಅದಕ್ಕೋಸ್ಕರ.
ಅಲ್ಲ, ಲೈಟ್ ಅದೇ.
ಹೌದು.
One, two, three, start.
ನಾವೇನ ಒಂದಲ್ಲ ಎರಡಲ್ಲ ನಾಲ್ಕು ರೌಂಡ್ ಬರ್ಲಿ, ಭಗವಂತ ಇಚ್ಛೆ ಅಷ್ಟೇ. ನಾವೇ ಬಂದವರಿಗೆ ಏನ ದೇವರ.
ಮೇಡಮ್, ತಮ್ಮ ಹೆಸರು?
ಪಲ್ಲವಿ ಅಂತ ಸರ್.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್ ಇಲ್ಲಿಗೆ?
ಹೊಸೂರಿಂದ ಬರ್ತಾ ಇದೀನಿ ಸರ್, ಹೊಸೂರಿಂದ.
ಎಷ್ಟು ವರ್ಷದಿಂದ? ಓಕೆ, ಹೊಸೂರಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
10 ವರ್ಷದಿಂದ ಇಲ್ಲ ಬರ್ತಾ ಇದೀನಿ ಸರ್.
ಮತ್ತೆ ಏನ್ ಬಂದಾಗಿಂದ ನಿಮ್ಗೆ ಏನು ಒಳ್ಳೇದಾಗಿದ್ಯಾ?
ತುಂಬಾ ಡಿಫ್ರೆನ್ಸ್ ಇದೆ ಸರ್, ತುಂಬಾ ಒಳ್ಳೇದಾಗಿದೆ. 10 ವರ್ಷದಿಂದ ಬರ್ತಾ ಇದೀವಿ. ವೀಕ್ಲಿ ಒನ್ಸ್ ಬಂದೋದ್ರೆ ಒಳ್ಳೇದಾಗುತ್ತೆ.
ಓಕೆ.
ಎಲ್ರಿಗೂ ಒಳ್ಳೇದಾಗುತ್ತೆ.
ಮತ್ತೆ ನೀವು ಇಲ್ಲಿರೋ ಭಕ್ತಾದಿಗಳಿಗೆ, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟ ಬೀಳ್ತೀರಾ?
ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಸರ್, ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ? ಖಂಡಿತ.
ನಮ್ಗೆ ಒಳ್ಳೇದಾಗಿದೆ, ಬಂದವ್ರಿಗೂ.
ಬಂದವರು ಖಂಡಿತ ಒಳ್ಳೇದಾಗುತ್ತೆ. Okay, thank you madam.